ಇನ್ನು ಕುರುಬರು ಅತಿ ಹಿಂದುಳಿದ ಜಾತಿ ಅಂತ ಜಾತಿ ಗಣತಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಕುರುಬರಿಗಿಂತ ಅಲೆಮಾರಿ ಜಾತಿಗಳ ಸ್ಥಿತಿ ಉತ್ತಮ ಅಂತ ಈ ಜಾತಿ ಗಣತಿ ಹೇಳ್ತಾ ಇದೆ. ಆಶ್ಚರ್ಯಕ್ಕೆ ಕಾರಣವಾದ ಕುರುಬ ಸಮುದಾಯದ ಜಾತಿ ವರ್ಗೀಕರಣ ಆಶ್ಚರ್ಯಕ್ಕೆ ಕಾರಣ ಆಗಿದೆ. ಕುರುಬರಿಗಿಂತ ಅಲೆಮಾರಿ ಜಾತಿಗಳ ಸ್ಥಿತಿ ಉತ್ತಮ ಅನ್ನುವಂತಹ ಅಂಶವನ್ನ ಈ ಜಾತಿ ಗಣತಿ ಉಲ್ಲೇಖ ಮಾಡ್ತಾ ಇದೆ. ಕುರುಬರು ಅತಿ ಹಿಂದುಳಿದ ಜಾತಿ ಅಂತ ಜಾತಿ ಗಣತಿಯಲ್ಲಿ ಉಲ್ಲೇಖ ಆಗಿದೆ. ಅದಕ್ಕೆ ಕಾರಣ ಆಗಿರೋದು ಅದನ್ನು ವರ್ಗೀಕರಣವನ್ನ ಮಾಡಿರುವಂತಹ ರೀತಿ. ಜಾತಿಗಳ ರ್ಯಾಂಕಿಂಗ್ ಆಧಾರದ ಮೇಲೆ ವರ್ಗೀಕರಣವನ್ನು ಮಾಡಲಾಗಿದೆ. 200ಕ್ಕೆ ಹೆಚ್ಚು ಅಂಕವನ್ನ ಪಡೆದ ಜಾತಿ ಅತಿ ಹಿಂದುಳಿದ ಜಾತಿ ಅಂತ ಪರಿಗಣನೆ ಮಾಡಲಾಗಿದೆ. ಅದರಲ್ಲಿ ಕುರುಬರು ಅತಿ ಹಿಂದುಳಿದ ಜಾತಿ ಅಂತ ಉಲ್ಲೇಖ ಮಾಡಲಾಗಿದೆ. ಅಲೆಮಾರಿ ಜಾತಿಗಳ ಸ್ಥಿತಿ ಕೂಡ ಕುರುಬರಿಗಿಂತ ಉತ್ತಮ ಆಗಿದೆ ಅನ್ನುವಂತಹ ಒಂದು ಅಂಶವನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕುರುಬರಿಗಿಂತ ದೇವದಾಸಿ ಸಮುದಾಯವೇ ಮುಂದುವರೆದ ಜಾತಿಯಂತೆ. ಕುರುಬ ಸಮುದಾಯದ ಸ್ಥಿತಿ ಮುಸ್ಲಿಮರಿಗಿಂತ ಕೆಳಸ್ಥಿತಿಯಲ್ಲಿದೆ ಅಂತ ವರದಿ ಹೇಳ್ತಾ ಇದೆ. ಕುರುಬರಿಗಿಂತ ಈಡಿಗ ಸಮುದಾಯದ ಸ್ಥಿತಿ ಕೂಡ ಉತ್ತಮವಾಗಿದೆ. ಇದು ಜಾತಿ ಗಣತಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶ. ಕುರುಬರನ್ನ ಅತಿ ಹಿಂದುಳಿದ ಜಾತಿ ಅಂತ ಪ್ರವರ್ಗ 1Bಗೆ ಸೇರ್ಪಡೆ ಮಾಡಲಾಗಿದೆ. ಜಾತಿ ಗಣತಿಯ 200 ಅಂಕಗಳಲ್ಲಿ ಕುರುಬ ಸಮುದಾಯಕ್ಕೆ 123.5 ಅಂಕವನ್ನು ನೀಡಲಾಗಿದೆ. ಇನ್ನು ಸದಾ ಕುರುಬರ ಜೊತೆಗೆ ಸ್ಪರ್ಧೆ ಒಡ್ತಾ ಇದ್ದಂತಹ ಈಡಿಗರಿಗೆ ರ್ಯಾಂಕಿಂಗ್ 71.69. ಇನ್ನು ಉಪ್ಪಾರ ಜಾತಿಯ ರ್ಯಾಂಕಿಂಗ್ 148 ಇದ್ರೂ ಕೂಡ ಪ್ರವರ್ಗ 3A ವರ್ಗದಲ್ಲೇ ಉಳಿಕೆ ಮಾಡಲಾಗಿದೆ. ಒಕ್ಕಲಿಗ ಲಿಂಗಾಯತರಲ್ಲಿ ಕಡಿಮೆ ರ್ಯಾಂಕಿಂಗ್, ಉಪಜಾತಿಗಳಿಗೆ ಆದ್ಯತೆಯನ್ನೇ ಕೊಟ್ಟಿಲ್ಲ. ಕುರುಬರಿಗಿಂತ ಹಿಂದುಳಿದ ಜಾತಿಗಳಿದ್ರು ಕೂಡ ಅವುಗಳು 3A 3B ವರ್ಗದಲ್ಲೇ ಉಳಿಕೆ ಮಾಡಲಾಗಿದೆ. ಹಾಗಾದ್ರೆ ಯಾವ ಒಂದು ಮಾನದಂಡದಲ್ಲಿ ಈ ರೀತಿಯಾಗಿ ವರ್ಗೀಕರಣವನ್ನ ಮಾಡಿರೋದು? ನೀವು ಆ ದಾಖಲೆಗಳನ್ನು ಗಮನಿಸ್ತಾ ಇದ್ದೀರಿ. 43,72,848 ಇಷ್ಟು ಪ್ರಮಾಣದಲ್ಲಿ ಕುರುಬ ಸಮುದಾಯದ ಜನರಿದ್ದಾರೆ ಅನ್ನುವಂತಹ ಒಂದು ಉಲ್ಲೇಖ ಮಾಡಿರೋದು. ಅದರ ಜೊತೆಗೆ ಅದರ ಒಂದು ರ್ಯಾಂಕಿಂಗ್ ಎಷ್ಟಿದೆ ಅನ್ನೋದನ್ನು ಕೂಡ ನೀವು, ಎಷ್ಟು ಅಂಕವನ್ನು ತಗೊಂಡಿದೆ ಅಂತ ಕೂಡ ನೀವು ಅಲ್ಲೇ ಗಮನಿಸ್ತಾ ಇದ್ದೀರಿ. ಪಕ್ಕದಲ್ಲಿರುವಂತಹ ಕಾಲಂನಲ್ಲಿ 123.50 ಅಂಕವನ್ನ ಪಡ್ಕೊಂಡಿದೆ ಅನ್ನುವಂಥದ್ದು. ಇನ್ನು ಜೊತೆಗೆ ವೀರಶೈವ ಲಿಂಗಾಯತ ಸಬ್ ಗ್ರೂಪ್ಸ್ ಇನ್ನು ಒಕ್ಕಲಿಗ 48 ಅಂಕವನ್ನ ಪಡೆದಿರೋದನ್ನು ಕೂಡ ನೀವು ಈ ದಾಖಲೆಯಲ್ಲಿ ಗಮನಿಸ್ತಾ ಇದ್ದೀರಿ. ಇನ್ನು ದೇವದಾಸಿ ಸಮುದಾಯ 68.15 ಅಂಕವನ್ನ ಪಡ್ಕೊಂಡಿದೆ ಅನ್ನುವಂಥ ವಿಚಾರವನ್ನ ಈ ದಾಖಲೆ ಹೇಳ್ತಾ ಇದೆ. ಜಾತಿ ಗಣತಿಯ 200 ಅಂಕಗಳಲ್ಲಿ ಯಾವ್ಯಾವ ಜಾತಿಗಳು ಎಷ್ಟೆಷ್ಟು ಅಂಕವನ್ನ ಪಡ್ಕೊಂಡಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ದೇವದಾಸಿ 68.15 ಅಂಕವನ್ನ ಪಡ್ಕೊಂಡಿದೆ ಅಂತ ಈ ರೆಕಾರ್ಡ್ ಹೇಳ್ತಾ ಇದೆ. ಈ ದಾಖಲೆಗಳ ಪ್ರಕಾರ ಅಥವಾ ಇವರು ಮಾಡಿರುವಂತಹ ಈ ಒಂದು ಸೆನ್ಸಸ್ ಪ್ರಕಾರ ಕುರುಬರಿಗಿಂತ ದೇವದಾಸಿ ಸಮುದಾಯವೇ ಮುಂದುವರೆದ ಜಾತಿ ಅಂತ ಹೇಳ್ತಾ ಇದೆ. ಇನ್ನು 90 ಅಂಕವನ್ನ ಮುಸ್ಲಿಂ ಸಮುದಾಯ ಪಡ್ಕೊಂಡಿದೆ. ಈ ಮೂಲಕ ಕುರುಬರಿಗಿಂತ ಮುಸ್ಲಿಂ ಸಮುದಾಯದ ಹಲವು ಜಾತಿಗಳು ಉತ್ತಮವಾಗಿದೆ, ಉತ್ತಮ ಸ್ಥಿತಿಯಲ್ಲಿದೆ ಅಂತ ಹೇಳ್ತಾ ಇದೆ. ಫಾಕೀರ್ ಮುಸ್ಲಿಮ್ಸ್. ಇನ್ನು ಪಿಂಜಾರ ಸಮುದಾಯದ ಅಂಕವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ, 146.19 ಅಂಕವನ್ನ ಪಡ್ಕೊಂಡಿದೆ. ಕುರುಬರಿಗಿಂತ ದೇವದಾಸಿ ಸಮುದಾಯವೇ ಮುಂದುವರೆದ ಜಾತಿ ಅಂತ ಈ ಒಂದು ರಿಪೋರ್ಟ್ ಹೇಳ್ತಾ ಇರೋದು. ಕುರುಬ ಸಮುದಾಯದ ಸ್ಥಿತಿ ಮುಸ್ಲಿಮರಿಗಿಂತ ಕೆಳ ಸ್ಥಿತಿಯಲ್ಲಿದೆ ಅನ್ನುವಂಥ ವರದಿ ಇದು ಹೇಳ್ತಾ ಇರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.